ೆ ಮರಿಯಮ್ಮನವರು ಮನುಕುಲದ ಮಾತೆಯಾಗಿದ್ದಾರೆ ನಮ್ಮೆಲ್ಲರ ಕುಟುಂಬಗಳ ರಾಣಿಯಾಗಿದ್ದಾರೆ ರೋಗಿಗಳಿಗೆ ಆರೋಗ್ಯದಾತೆಯಾಗಿದ್ದಾರೆ ಇಂತಹ ಮಾತೆಯಲ್ಲಿ ನಮ್ಮೆಲ್ಲರ ಕೋರಿಕೆ ಬೇಡಿಕೆಗಳನ್ನು ಸಮರ್ಪಿಸುತ್ತಾ ನಮ್ಮೆಲ್ಲರಿಗೆ ಬೇಕಾದಂತಹ ಅನುಗ್ರಹಗಳನ್ನು ತಮ್ಮ ಪುತ್ರ ಯೇಸುವಿನಲ್ಲಿ ಅನುಗ್ರಹಿಸಿ ದಯಪಾಲಿಸಲಿ ಎಂದು ಈ ನವೇನದಲ್ಲಿ ಭಕ್ತಿಯಿಂದ ಪ್ರಾರ್ಥಿಸೋಣ ಪ್ರಿಯರೇ ನಮ್ಮ ಕುಟುಂಬದಲ್ಲಿರುವ ಎಲ್ಲಾ ರೋಗಿಗಳನ್ನು ಮಾನಸಿಕ ಅಸ್ವಸ್ಥರನ್ನು ನಿದ್ಯಾಧಾರ ಮಾತೆಗೆ ಸಮರ್ಪಿಸಿ ಕೊಡೋಣ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ನೆರವನ್ನು ನೀಡಿದಂತಹ ಮಾತೆ ನಮ್ಮ ಮೊರೆಯನ್ನು ಆಲಿಸಿ ಎಲ್ಲರಿಗೂ ಬೇಕಾದಂತಹ ಆರೋಗ್ಯ ಭಾಗ್ಯವನ್ನು ಅನುಗ್ರಹಿಸಲಿ ಎಂದು ನಿತ್ಯಾಧಾರ ಮಾತೆಯಲ್ಲಿ ಈ ನೊವೇನದ ಮೂಲಕ ಪ್ರಾರ್ಥಿಸೋಣ ನಿತ್ಯಾಧಾರ ಮಾತೆಯೇ ನಮಗಾಗಿ ಪ್ರಾರ್ಥಿಸಿರಿ ಪೀತನ ಸುತನ ಮತ್ತು ಪವಿತ್ರಾತ್ಮರ ನಾಮದ प्रभु येसु क्रिस्तर कृपावर देवराीति पवित्रात्मरन्योन्यत निम्मेलने इरलीत्मगोडी नित्याधार मातेन नित्याधार ನಿತ್ಯಾಧಾರ ಮಾತೆಯೇ ನಿತ್ಯಾಧಾರ ಮಾತೆಯೇ ಸರ್ವಶಕ್ತ ಕರುನಾಡು ದೇವರೇ ನೀವು ಪಾಪಿ ಮಾನವನ ರಕ್ಷಣೆಗಾಗಿ ನಿಮ್ಮ ಪುತ್ರ ಏಸು ಕ್ರಿಸ್ತರನ್ನು ಭೂಲೋಕಕ್ಕೆ ಕಳುಹಿಸಿದಿರಿ ಕನ್ಯಾ ಮಾತೆ ಮರಿಯಮ್ಮನವರನ್ನು ಪಾಪದೋಷದಿಂದ ವಿಮುಕ್ತಗೊಳಿಸಿ ಅವರ ಉದರವನ್ನು ನಿಮ್ಮ ಪುತ್ರನ ಜನನಕ್ಕೆ ಸಿದ್ಧಪಡಿಸಿದಿರಿ ಯೇಸು ಸ್ವಾಮಿಯನ್ನು ಜೀವಮಾನ ಪರ್ಯಂತ ಹಿಂಬಾಲಿಸಿದ ಈ ತಾಯಿಯನ್ನೇ ನಮಗೂ ತಾಯಿಯನ್ನಾಗಿ ಕೊಟ್ಟಿರಿ ಈ ಕನ್ಯಾಮಾತೆಯ ಪ್ರೀತಿ ಆದರಗಳನ್ನು ನಾವು ಸತತವೂ ಪಡೆದು ನಿಮ್ಮ ಪುತ್ರರನ್ನು ನೀವು ಅವರ ಮುಖಾಂತರ ವಾಗ್ದಾನವಿತ್ತ ಸ್ವರ್ಗೀಯ ಸೌಭಾಗ್ಯವನ್ನು ಪಡೆಯುವಂತೆ ಅನುಗ್ರಹಿಸಿರಿ ನಿತ್ಯಾಧಾರ ಮಾತೆ ನಮ್ಮ ತಾಯಿಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ನೀವು ನಮ್ಮ ಜಗದ್ಗುರು ನಮ್ಮ ಧರ್ಮಾಧ್ಯಕ್ಷರು ನಮ್ಮ ಗುರು ಕನ್ಯಾಸ್ತ್ರೀ ಮತ್ತು ಕ್ರೈಸ್ತ ಕುಟುಂಬಗಳನ್ನು ಪಾಲಿಸಿ ಪೋಷಿಸುತ್ತಿರುವುದರಿಂದ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ನಮ್ಮ ತಾಯಿಯೇ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ನೀವು ನಮ್ಮ ಧರ್ಮ ಕೇಂದ್ರಕ್ಕೂ ಎಲ್ಲ ಸಂಘ ಸಂಸ್ಥೆಗಳಿಗೂ ಮಾಡುತ್ತಿರು ನಿಮಗೆ ಸಲ್ಲಿಸುತ್ತೇವೆ ನಿತ್ಯಾಧಾರ ನಿತ್ಯಾಧಾರೇ ನಿಮ್ಮನ್ನು ವಂದಿಸುತ್ತೇವೆ ನೀವು ನಮ್ಮ ಕುಟುಂಬಗಳಿಗೂ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಮಾಡುತ್ತಿರುವ ಸಕಲ ಉಪಕಾರಕ್ಕೆ ನಾವು ನಿಮ್ಮನ್ನು ಸುತ್ತಿಸುತ್ತೇವೆ ನಿತ್ಯಾಧಾರ ಮಾತೆ ನಮ್ಮ ತಾಯಿ ಪುಡಕ್ಕೆ ಬಂದ ಯಾರನ್ನೂ ನೀವು ಬರಿಗೈಯಲ್ಲಿ ಕಳುಹಿಸಿಲ್ಲ ನಿಮ್ಮನ್ನು ಬೇಡಿದ ನಿತ್ಯ ಇದಕ್ಕಾಗಿ ನಿಮ್ಮನ್ನು ನಿತ್ಯಾಧಾರ ಮಾತೇ ನಮ್ಮ ನಿಮ್ಮನ್ನು ವಂದಿಸುತ್ತೇವೆ ನಿತ್ಯಾಧಾರ ಮಾತೆಯೇ ದೇವರ ಯೋಜನೆಗೆ ತಲೆಬಾಗಿ ನಡೆದ ನಿಮ್ಮ ಭಿನ್ನಗಳನ್ನು ಸರ್ವಶಕ್ತ ದೇವರು ನಿರಾಕರಿಸಲಾರರು ಪುತ್ರ ವಾತ್ಸಲ್ಯದಿಂದ ನಿಮ್ಮಲ್ಲಿ ನಾವು ಮಾಡುವ ಅರಿಕೆಗಳನ್ನು ನೀವು ಕಡೆಗಣಿಸುವುದಿಲ್ಲವೆಂದು ನಾವು ದೃಢವಾಗಿ ನಂಬುತ್ತೇವೆ ಈ ಧರ್ಮ ಕೇಂದ್ರದ ಭಕ್ತರಾದ ನಾವೆಲ್ಲರೂ ಮಕ್ಕಳಂತೆ ಸೇರಿ ವಿನಯದಿಂದ ನಿಮ್ಮ ಚರಣ ಕಮಲಗಳಿಗೆ ಸಲ್ಲಿಸುತ್ತಿರುವ ಪ್ರಾರ್ಥನೆಯನ್ನು ದಯವಿಟ್ಟು ಆಲಿಸಿರಿ ನಿತ್ಯಾಧಾರ ಮಾತೆಯೇ ನಿಮ್ಮ ಪುತ್ರನಿಂದ ಬೇಡಿ ತನ್ನಿರಿ ಪವಿತ್ರಾತ್ಮರು ನಿಮ್ಮ ಮೇಲೆ ಹಾಗೂ ಪ್ರೇಕ್ಷಿತರ ಮೇಲೆ ನೆಲೆಸಿದಾಗ ಅವರಲ್ಲಿ ಉಂಟಾದ ಐಕ್ಯತೆ ಅನ್ಯೋನ್ಯತೆಯು ಈ ಧರ್ಮ ಕೇಂದ್ರದ ಸದಸ್ಯರಲ್ಲೆಲ್ಲ ಪಸರಿಸುವಂತಿರಿ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ಮಧ್ಯಸ್ಥೆಯಾಗಿದ್ದು ಸಕಾಲದಲ್ಲಿ ನೆರವು ನೀಡಿದ ನೀವು ನಮ್ಮ ಕುಟುಂಬಗಳ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ನಮಗೆ ಶಾಂತಿ ನೆಮ್ಮದಿಗಳನ್ನು ಸ್ವಾಮಿಯ ಬಹಿರಂಗ ಜೀವನದಲ್ಲಿ ಅವರನ್ನು ಹಿಂಬಾಲಿಸಿ ಅವರ ಬೋಧನೆಯನ್ನು ಆಲಿಸಿ ದೈವಚಿತ್ತಕ್ಕೆ ಅನುಗುಣವಾಗಿ ನಡೆದ ಪರಿಶುದ್ಧ ಯೋಚನೆ ನಿಮ್ಮಂತೆ ನಿತ್ಯಾಧಾರ ಮಾತೇ ನಿಮ್ಮ ಪುತ್ರ ಏಸು ಕ್ರಿಸ್ತರು ರೋಗಿಗಳಿಗೆ ಆರೋಗ್ಯವನ್ನು ಒಂದವರಿಗೆ ಉಪಶಮನವನ್ನು ಸತ್ತವರಿಗೆ ಪುನರ್ಜೀವವನ್ನು ದಯಪಾಲಿಸಿದರು ಅಂತೆಯೇ ನಮಗೆ ರೋಗ ರುಜಿನ ಕಷ್ಟ ಪರಿಶ್ರಮ ಮತ್ತು ನಿತ್ಯ ಮರಣದಿಂದ ಬಿಡುಗಡೆಯನ್ನು ನಿತ್ಯಾಧಾರ ನಿಮ್ಮ ಯೇಸು ಸ್ವಾಮಿ ಮಕ್ಕಳನ್ನು ಪ್ರೀತಿಸಿ ಅವರನ್ನು ತಮ್ಮೆಡೆಗೆ ಸೆಳೆದುಕೊಂಡರು ನಮ್ಮ ಧರ್ಮ ಕೇಂದ್ರದ ಮಕ್ಕಳು ಅಪಾಯಗಳಿಂದ ಪಾರಾಗಿ ದೈವಿಕ ಬೆಳಕಿನಲ್ಲಿ ಮುನ್ನಡೆದು ಆದರ್ಶ ಕ್ರೈಸ್ತರಾಗುವಂತಹ ನೆರವು ನಿತ್ಯಾಧಾರ ಮಾತೆ ನಿಮ್ಮ ಪುತ್ರರಿಂದ ಬೇಡಿ ತನ್ನಿರಿ ಅವಿದ್ಯಾವಂತರು ವಿದ್ಯೆ ನಿರುದ್ಯೋಗಿಗಳು ಉದ್ಯೋಗ ಕಾಮಿಗಳು ಹೃದಯ ಪರಿವರ್ತನೆ ಪಡೆದು ತಮ್ಮ ಜೀವನದಲ್ಲಿ ನಿಮ್ಮ ಪುತ್ರ ಯೇಸುಕ್ರಿಸ್ತರ ಮಹಿಮೆಗಾಗಿ ನೀತಿ ಸತ್ಯಪಥದಲ್ಲಿ ನಡೆಯುವ ವಿಶ್ವಾಸವನ್ನು ನಿತ್ಯಾಧಾರ ಮಾತೆ ನಿಮ್ಮ ಬೇಡಿ ತನ್ನಿರಿ ಸೃಷ್ಟಿಕರ್ತರಾದ ದೇವರೇ ನಾವು ನಿತ್ಯಾಧಾರ ಮಾತೆಯ ಮುಖಾಂತರ ಮಾಡಿದ ಕೋರಿಕೆಗಳನ್ನು ಆಲಿಸಿರಿ ನಾವು ಪಾಪಿಗಳು ನಿರ್ಬಲರು ಎಂದು ಒಪ್ಪಿಕೊಳ್ಳುತ್ತೇವೆ ಆದರೆ ಮಾತೆಯಲ್ಲಿ ಬೇಡಿಕೊಂಡ ಭಿನ್ನಗಳಿಗೆ ನೀವು ಕಿವಿ ಮುಚ್ಚಿಕೊಳ್ಳದೆ ಲಾಲಿಸಿ ನಮ್ಮನ್ನು ಆಧರಿಸಿ ಸಲಹಿ ಕಾಪಾಡುವೆರೆಂದು ದೃಢವಾಗಿ ನಂಬುತ್ತೇವೆ ನಿಮ್ಮ ವಿರುದ್ಧ ಹಾಗೂ ನಮ್ಮ ಸಹೋದರರ ವಿರುದ್ಧ ನಾವು ಮಾಡಿದ ಸಕಲ ದ್ರೋಹಗಳನ್ನು ಕ್ಷಮಿಸಿರಿ ನಮ್ಮಲ್ಲಿ ವಿಶ್ವಾಸ ನಂಬಿಕೆ ಮತ್ತು ಪ್ರೀತಿಯನ್ನು ಅಧಿಕರಿಸಿರಿ ನಮ್ಮ ಜೀವನಗಳು ಲೋಕದ ಬೆಳಕಾಗಿ ಪ್ರಕಾಶಿಸುವಂತೆಯೂ ಭೂಮಿಯ ಉಪ್ಪಾಗಿ ಸಾರಭರಿತವಾಗುವಂತೆಯೂ ಮಾಡಿರಿ ನಿತ್ಯಾದರ ಮಾತೆಯ ವಿನಂತಿಯೊಡನೆ ನಿಮ್ಮ ಕುಮಾರ ಕ್ರೀಸ್ತರ ಮುಖಾಂತರ ನಿಮ್ಮನ್ನು ದೀನತೆಯಿಂದ ಪ್ರಾರ್ಥಿಸುತ್ತೇವೆ ನಮೋಮರಿಯ ನಮಗಾಗಿ ಪ್ರಾರ್ಥಿಸಿರಿಯರಲ್ಲಿ ಭಾಗ್ಯವಂತರೇ ನಮಗಾಗಿ ಪ್ರಾರ್ಥಿಸಿರಿ ಕನ್ಯೆಯರಲ್ಲಿ ಅತಿ ಶ್ರೇಷ್ಠರೇ ನಮಗಾಗಿ ಪ್ರಾರ್ಥಿಸಿರಿ नमगागी प्रातिसिरी विश्वासदा वरकन्निके नमगागी प्रातिसिरी विर्मला प्रीत्या कमलवे नमगागी प्रातिसिरी हेषितरापालकी नमगागी प्रातिसिरी क्राइस्त सबया ताई नमगागी प्रातिसिरी रोगी कडीगे स्वस्थते नमगागी प्रातिसिरी कॉफीगडा मध्यस्थी नमगागी प्रातिसिरी युवा जनरा आदर्शवे नमगागी प्रातिसिरी मकला पोषकी नमगागी प्रातिसिरी ನಮಗಾಗಿ ಪ್ರಾರ್ಥಿಸಿರಿ ನಮಗಾಗಿ ಪ್ರಾರ್ಥಿಸಿರಿ ಏಕಾಂಗಿಗಳ ಸಂಗಾತಿ ನಮಗಾಗಿ ಪ್ರಾರ್ಥಿಸಿರಿ ಕುಟುಂಬಗಳ ಮಹಾಮಾತಿ ನಮಗಾಗಿ ಪ್ರಾರ್ಥಿಸಿರಿ ನಮ್ಮೆಲ್ಲರ ನಿತ್ಯಾಧಾರ ನಮಗಾಗಿ ಪ್ರಾರ್ಥಿಸಿರಿ ಮಹಾಮರುಕವುಳ್ಳ ತಾಯಿ ನಿಮ್ಮನ್ನು ಆಶ್ರಯಿಸಿದವರು ನಿಮ್ಮ ನೆರವನ್ನು ಬೇಡಿ ಮಧ್ಯಸ್ಥಿಕೆಯನ್ನು ಕೋರಿದ ಯಾರೂ ನಿರಾಶರಾಗಲಿಲ್ಲ ಆಸರೆ ಕಳೆದುಕೊಂಡ ಒಂದು ನಿದರ್ಶನವು ಈ ಭೂಲೋಕದಲ್ಲಿಲ್ಲ ಎಂಬುದನ್ನು ಸ್ಮರಿಸಿರಿ ಕನ್ಯರಲ್ಲಿ ಅತಿ ಶ್ರೇಷ್ಠರೇ ಇಂತಹ ದೃಢ ವಿಶ್ವಾಸದಿಂದ ನಾವು ನಿಮ್ಮ ಪಾದಚರಣಕ್ಕೆ ಬಂದಿರುತ್ತೇವೆ ಪಾಪಿಗಳು ನಾವಾಗಿದ್ದು ನಿಮ್ಮ ಸನ್ನಿಧಿಯಲ್ಲಿ ನಿಟ್ಟುಸಿರು ಬಿಡುತ್ತಿದ್ದೇವೆ ಅನಂತ ವಾರ್ತೆಯ ಮಾತೆ ನಮ್ಮ ಮೊರೆಯನ್ನು ಕಡೆಗಣಿಸದೆ ದಯೆಯಿಂದ ನಮ್ಮ ಬೇಡಿಕೆಗಳನ್ನು ಆಲಿಸಿ ವ್ಯಾದಿಸ್ತರ ಕ್ಷೇಮಕ್ಕಾಗಿ ಪ್ರಾರ್ಥನೆ ಓ ಪ್ರಭುವೆ ಶರೀರ ಬಲಹೀನತೆಯಿಂದ ಬೇನೆ ಪಡುವ ನಿಮ್ಮ ಸೇವಕ ಸೇವಕಿಯರನ್ನು ನೋಡಿರಿ ನೀವು ಸೃಷ್ಟಿಸಿದ ಆತ್ಮಗಳಿಗೆ ಉಪಶಮನವನ್ನು ನೀಡಿರಿ ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಶುದ್ಧರಾಗಿ ನಿಮ್ಮ ಕರುಣೆಯಿಂದ ಶೀಘ್ರವಾಗಿ ಆರೋಗ್ಯ ಭಾಗ್ಯವನ್ನು ಕಾಣುವಂತೆ ಮಾಡಿರಿ ನಮ್ಮ ಪ್ರಭು ಏಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ ಆಮೇಲೆ ಪ್ರಭು ನಿಮ್ಮೊಡನೆ ಇರಲಿ ಆದ ಏಸು ಕ್ರಿಸ್ತರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯೂ ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆಯೂ ಇರಲಿ सर्वशक्त देवराद पिता सुता मत्तु पवित्रात्मर आशीर्वादवु निम्म मेले इडिदु बंदु सदा निम्मली एले